ಇತ್ತೀಚಿನ ದಿನಗಳಲ್ಲಿ ಈಗ ವರದಕ್ಷಿಣೆ ತಗೋಬಾರ್ದು, ಕೊಡಬಾರ್ದು ಅನ್ನೋದೊಂದು ಅಪರಾಧ ಅಂತ ಆದ್ರೆ, ಈಗ ಮದುವೆ ಆದ ಆಗಿ ಡಿವೋರ್ಸ್ ಆದ ನಂತರದಲ್ಲಿ ಜೀವನಾಂಶ ಕೂಡ ಕೊಡಬಾರ್ದು.
ಹ್ಮ್ ಹ್ಮ್
ಆ ಮಹಿಳೆ ತನ್ನ ಜೀವನವನ್ನ ತಾನು ನೋಡ್ಕೊಳ್ತಾಳೆ, ಅವಳಿಗ ಕೆಪಾಸಿಟಿ ಇದೆ ಅಂತಂದ್ರೆ ಕೊಡಬಾರ್ದು ಜೀವನಾಂಶವನ್ನ ಅಂತ ಒಂದು ಮಾತು ಬರ್ತಿದೆ.
ಅಲ್ಲ, ಹ್ಮ್
ಇನ್ನೂ ಕೆಲವರು ಗಂಡ್ಮಕ್ಳು ತಮ್ಮ ಆಸ್ತಿನ ಡಿವೋರ್ಸ್ ಕೊಟ್ಟು ಮತ್ತೆ ಹೆಂಡತಿಗೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ತಾಯಿ ಹೆಸರಿಗೆ ಬರೀತಿದ್ದಾರೆ ಅಂತ.
ಹೌದು, ಇದನ್ನ ನಾನು ಕೇಳಿದ್ದೀನಿ. ನಾನು ಹೇಳೋದು ಒಂದೇ, ನೀವು ಯಾರ್ಯಾರು ವರದಕ್ಷಿಣೆ ತಗೊಂಡಿದಾರೋ ಅವ್ರ ಜೀವನಾಂಶ ಕೊಡ್ಲೇಬೇಕು. ಯಾರ್ಯಾರು ವರದಕ್ಷಿಣೆ ತಗೊಂಡಿಲ್ವೋ ನೀವು ಕೊಡಬೇಡಿ, ಸಿಂಪಲ್. ನಾನೇನಾದ್ರೂ ಜಡ್ಜ್ ಆಗಿದ್ರೆ ನಾನು ಇದನ್ನೇ ಮಾಡ್ತಾಯಿದ್ದೆ, ನೀನ್ ವರದಕ್ಷಿಣೆ ತಗೊಂಡಿದ್ಯಪ್ಪ ಕೊಡು ಹಂಗಂದ್ರೆ, ನೀನ್ ವರದಕ್ಷಿಣೆ ಕೊಟ್ಟೆ ತಗೊಂಡಿಲ್ವಪ್ಪ ಬೇಡ ಬಿಡಮ್ಮ, ನಿನ್ ಜೀವನ ನೀನ್ ನೋಡ್ಕೊ ಅನ್ನೋದು ಅಷ್ಟೇ.
ಇವತ್ ಮದ್ವೆ ಆಗೋ ಹುಡುಗ ಹುಡುಗಿಯವರ ಡಿಮ್ಯಾಂಡ್ಗಳನ್ನ ಕೇಳಿ ನಿಮ್ಗೆ ಶಾಕ್ ಆಗಿದ್ದು, ಕ್ರೇಜ್?
ಆಕ್ಚುಲಿ ಏನ್ ಗೊತ್ತಾ, ಇಲ್ಲಿ ಇದು ಇದು ಒಂದಕ್ಕೆ ಆಡ್ ಮಾಡ್ಬಿಡ್ತೀನಿ, ಇನ್ಮೇಲೆ ವಧು ದಕ್ಷಿಣೆ ಅಂತ ಶುರು ಮಾಡ್ಬಿಡೋಣ,
ಹ್ಮ್ ವಧುದಕ್ಷಿಣೆ ಕೆಲವೊಂದ್ ಕಡೆ ಇದೆ ಅನ್ಸುತ್ತೆ ಮೇಡಮ್.
ಅವಾಗ ಮಜಾ ಇರುತ್ತೆ.
ಯಾಕಂದ್ರೆ ಇವಾಗ ಮದ್ವೆ ಆಗಕ್ ಹೆಣ್ಣಿಲ್ಲ ಅಂತ ಕೆಲವರು ಪಾಪ ಒದ್ದಾಡ್ತಿದ್ದಾರೆ.
ಹಾ,
ನಾವು ಎಷ್ಟು ಬೇಕಾದ್ರೂ ಕೊಟ್ಟು ಮದ್ವೆ ಆಗ್ತೀವಿ ಅಂತ ಹೇಳೋರ್ನ ನಾನು ಕೇಳಿದೀನಿ.
ಸೊ ಆ ಥರದವ್ರು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ವಧು ದಕ್ಷಿಣೆ ಇನ್ಮೇಲೆ ಟ್ರೆಂಡ್ ಅದೇ.
ಹ್ಮ್
ನೆಕ್ಸ್ಟ್ ಏನಂದ್ರೆ ಟ್ರೆಂಡ್ ವಧು ದಕ್ಷಿಣೆ.
ಈಗ ನಾನು ಇದು ಇನ್ನೊಂದು ಆಡ್ ಮಾಡ್ಬೇಕು ಅಂತಂದ್ರೆ, ಇತ್ತೀಚೆಗೆ ಭರ್ಜರಿ ಬ್ಯಾಚುಲರ್ಸ್ ಶೋನಲ್ಲಿ ಸುಕೃತ ನಾಗ್ ಅವರು ಯಾವ್ಯಾವ ರೀತಿ ಡೇಟಿಂಗ್ ಇದೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾನ್ ಕೇಳಿ ಗಾಬರಿ ಬಿದ್ಬಿಟ್ಟೆ. ಅಂದ್ರೆ ಒಂದೇ ಟೈಮ್ಗೆ ಇಬ್ಬರ ಜೊತೆ ಡೇಟ್ ಮಾಡೋದಂತೆ, ಒಬ್ಬರ ಜೊತೆ ರೊಮ್ಯಾಂಟಿಕ್ ರಿಲೇಶನ್ಶಿಪ್, ಇನ್ನೊಬ್ಬರ ಜೊತೆ ಏನೂ ಇಲ್ಲ, ನಾರ್ಮಲ್ ಬಾಯ್ ಬೆಸ್ಟಿ ಅಂತೆ, ಸಿಚುವೇಶನ್ಶಿಪ್ಪು, ಏನೇನೋ ಕೇಳ್ಬಿಟ್ಟೆ.
ಹೌದಾ? ಓ ಹ್ಮ್ ಓಕೆ,
ಒಂದಷ್ಟು ಲಿಸ್ಟ್ ಕೊಟ್ಬಿಟ್ರು. ನಾನು ನಿಜವಾಗ್ಲೂ ಶಾಕ್ ಆಗ್ಬಿಟ್ಟೆ, ಏನ್ ಹಿಂಗೆಲ್ಲ ಇದೆಯಾ ಅಂತ.
ನಾನ್ ಕೇಳಲಿಲ್ಲ ಇದು. ನಾನು ಇವಾಗ ಶಾಕ್ ಆಗ್ತಾ ಇದ್ದೀನಿ ನಿಮ್ಮ ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿ ಈ ಥರ ಎಲ್ಲ ಇದೆಯಾ ಅಂತ.
ತುಂಬಾ ಒಂದಷ್ಟು ವೆರೈಟಿ ಇದೆ ಅಂತ ಹೇಳ್ಬಿಟ್ರು. ರವಿಚಂದ್ರನ್ ಸರ್, ರಚಿತಾರಾಮ್ ಮೇಡಮ್ ಕೂಡ ತುಂಬಾ ಶಾಕ್ ಆದ್ರು, ಈ ತರ ಎಲ್ಲ ಇದೆಯಾ ಅಂತ. ಇಲ್ಲಿ ನೋಡಿದ್ರೆ ಮದ್ವೆ ಆಗಕ್ಕೆ ಸರಿಯಾಗಿ ಹುಡುಗಿ ಸಿಕ್ತಿಲ್ಲ ಅಂತ ಅಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ಹುಡುಗ ಸರಿಯಾಗಿ ಸಿಕ್ತಿಲ್ಲ, ಮ್ಯಾಚ್ ಆಗ್ತಿಲ್ಲ ಅಂತ.
ಸೀರಿಯಸ್ಲಿ.
ಬಟ್ ಇವರು ಡಬಲ್ ಡೇಟಿಂಗ್ ಅಂತೆ, ಇನ್ನೊಂದೇನೋ ಅಂತೆ. ಜೆನ್ಸಿ
ಬಟ್ ಒಂದು ಕೇಳಿದ್ದೀನಿ, ಒಂದು ಹುಡುಗ ಅಟ್ ಅ ಟೈಮ್ ಐದೈದು ಆರಾರು ಜನ ಹುಡುಗಿಯರ ಜೊತೆಗೆ ಫ್ಲರ್ಟ್ ಮಾಡ್ತಿರೋದು, ಅವ್ರ ಜೊತೆ ಡೇಟ್ ಮಾಡ್ತಿರೋದನ್ನ ನಾನು ಕೇಳಿದ್ದೀನಿ. ವೈಸ್ ವರ್ಸ, ಹುಡುಗಿನೂ ಒಬ್ಬ ಹುಡುಗನ್ನ ಬಿಟ್ಬಿಟ್ಟು ಮೂರ್ ಮೂರ್ ನಾಲ್ಕು ನಾಲ್ಕು ಜನ ಬಾಯ್ ಫ್ರೆಂಡ್ಸ್ನ ಇಟ್ಕೊಂಡಿರೋದು ಕೇಳಿದ್ದೀನಿ. ಬಟ್ ಇದು ಆ್ಯಪ್ ಎಲ್ಲ ಇದೆ ಅದಕ್ಕೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ.
ಒಂದು ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಆದ್ರೆ ಇನ್ನೊಂದು ಏನೂ ಇಲ್ಲ, ನಾರ್ಮಲ್ಲು.
ಪಾಪ ಅವ್ರ ಕತೆ ಹೆಂಗೆ?
ಇನ್ನೊಂದು ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಇದ್ರು ಸೀರಿಯಸ್ನೆಸ್ ಇರಲ್ಲ, ಕಮಿಟ್ಮೆಂಟ್ ಇರಲ್ಲ.
ಓ, ಇದೆಲ್ಲ ಆಕ್ಸೆಪ್ಟ್ ಮಾಡ್ಕೋತಾರ ಅವರು?
ದೇವ್ರಿಗೆ ಗೊತ್ತು
ಅವ್ರು ಹೆಂಗೆ ಆಕ್ಸೆಪ್ಟ್ ಮಾಡ್ತಾರೆ?
ಈ ಮನಸ್ಥಿತಿನ ಯಾವ ತರ ಇದ್ ಮನಸ್ಥಿತಿ ಇವತ್ತಿನ ಪೀಳಿಗೆ ಹೇಗ್ ಹೋಗ್ತಿದೆ ಅಂತ.
ಅಲ್ಲ, ಇವಾಗ ನೋಡಪ್ಪ, ನಾನು ನಿನ್ ಜೊತೆ ಸುಮ್ಮನೆ ಇರ್ತೀನಿ ಅಷ್ಟೇ, ನೋ ಕಮಿಟ್ಮೆಂಟ್, ಮದ್ವೆ ಗಿದ್ವೆ ಇಲ್ಲ.
ಹ್ಮ್ ಆ ಏನಿಲ್ಲ, ಅದು ಸಿಚುವೇಶನ್ಶಿಪ್ I think.
ಆ ಹುಡುಗ ಆಗ್ಲಿ ಹೆಂಗೆ ಆಕ್ಸೆಪ್ಟ್ ಮಾಡ್ಕೋತಾನೆ, ಹುಡುಗಿ ಆದ್ರೂ ಹೇಗೆ ಆಕ್ಸೆಪ್ಟ್ ಮಾಡ್ಕೋತಾಳೆ?
ಹ್ಮ್
ಆ, ಇದು ಇದು ನಿಜ ನನಗೆ ಡೈಜೆಸ್ಟ್ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತದೆ.
ಇಲ್ಲ, ರೀಸೆಂಟ್ ಆಗಿ ಸುಕೃತ ನಾಗ್ ಅವ್ರು ಹೇಳಿದ್ರು, ಒಂದಷ್ಟು ಟೈಪ್ಸ್ ಹೇಳಿದ್ರು. ನಾನು ಹೆಸರು ಕೇಳಿರ್ಲಿಲ್ಲ ನಾನು ಅದನ್ನೆಲ್ಲ.
ಓಕೆ, ನನಗೂ ಇದು ಗೊತ್ತಿರಲಿಲ್ಲ. ನಾನು ಇವಾಗ ನೀವು ಹೇಳಿದಿರಲ್ಲ ಆ ಎಪಿಸೋಡ್ ಡೆಫಿನೆಟ್ ಆಗಿ ನಾನು ನೋಡ್ತೀನಿ.
ಇದು
ಅದು ಏನೇನು ಅಂತ ತಿಳ್ಕೊಳಕ್ಕಾದ್ರೂ ನೋಡ್ತೀನಿ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.